Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
D C M D K Shivakumar ಈಗ ಲೋಕಾಯುಕ್ತಕ್ಕೆ ನೀಡಿರೋ ಕಾರ್ಟಿಯರ್ ವಾಚ್ ಮಾಹಿತಿಯನ್ನ ಹಿಂದೆ ಸಲ್ಲಿಸಿದ್ದ ಅಫಿಡವಿಟ್ನಲ್ಲಿ ಯಾಕೆ ನೀಡಿಲ್ಲ ಅಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮತ್ತೆ ಪ್ರಶ್ನಿಸಿದ್ದಾರೆ. ಇನ್ನು ಈ ಕುರಿತು ಸಂಸದ ಯದುವೀರ್ ಒಡೆಯರ್ ಕೂಡ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಅವರು ಏನ್ ಹೇಳಿದ್ರು ನೋಡೋಣ ಬನ್ನಿ.
ಈಗ ಇದನ್ನು ದೊಡ್ಡದಾಗಿ ಬೆಳೆಸಬೇಕು ಅಂತ ನಾನು ಅಂದ್ಕೊಂಡಿಲ್ಲ. ಅವರೇ ಏನು ಹೇಳಿದ್ರು, ನೀವು ದಾಖಲೆ ಕೊಟ್ಟಿದ್ದೀನಿ ನಾವು, ನೀವು ಎಲೆಕ್ಷನ್ ಕಮಿಷನಲ್ಲಿ ನೋಡ್ಕೊಳ್ಳಿ ಅಂತ. ನಾನು ಹೋಗಿ ಎಲೆಕ್ಷನ್ ಕಮಿಷನ್ನಿಂದ ತಗೊಂಬಂದೆ. ಅದರಲ್ಲಿ ದಾಖಲೆಯಲ್ಲಿ ಈ ಕಾರ್ಟಿಯರ್ ವಾಚ್ ಇರಲಿಲ್ಲ ಅಷ್ಟೇ. ನಾನು ಅದಕ್ಕೆ ಕೇಳಿದೆ, ಎಲ್ಲಿದೆ ನಿಮ್ಮ ದಾಖಲೆಯಲ್ಲಿ? ಇಲ್ಲ ಅಂತ ಹೇಳಿದೆ. ಅದಾದ ಮೇಲೆ ಏಳು ವರ್ಷ ಆಗಿತ್ತು ನಾನು ತೊಗೊಂಡು ಅಂತ ಹೇಳಿದ್ರಿ, ಅದರಿಂದಾಗಿ ನಾನು ಹೇಳಿದ್ದೆ ಅಷ್ಟೇ. ಅದಾದ ಮೇಲೆ ಈ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಇದೇ ವರ್ಷದಲ್ಲಿ, ಅಂದರೆ ಎರಡು ತಿಂಗಳಾಗಿಲ್ಲ, ಎರಡು ತಿಂಗಳಾಯಿತು. ಅಕ್ಟೋಬರ್ ಇಪ್ಪತ್ತೆಂಟು ಅಂದರೆ ಎರಡು ತಿಂಗಳಾಗಿಲ್ಲ, ಲೋಕಾಯುಕ್ತಕ್ಕೆ ಕೊಟ್ಟಿದ್ದೀರಿ ಅಂಥೇಳಿ ನೀವು ಬಿಡುಗಡೆ ಮಾಡಿದ್ದೀರಿ. ಬಿಡುಗಡೆ ಮಾಡಿದಾಗ ನಂದೇನೂ ಅಭ್ಯಂತರ ಇಲ್ಲ, ನೀವೇ ಹೇಳಿದ್ದು ಎಲೆಕ್ಷನ್ ಕಮಿಷನ್ಗೆ ಕೊಟ್ಟಿದ್ದೀನಿ, ಅದರಲ್ಲಿಲ್ವಲ್ಲ, ಅದನ್ನು ನಾನು ಹೇಳಿದ್ದೀನಿ. ಅದಾದಮೇಲೆ ಇದು ಬಿಡುಗಡೆ ಮಾಡಿದ್ದೀರಿ, ಕೊಟ್ಟಿದ್ದರೆ ಭಾಳ ಸಂತೋಷ ನಿಮಗೆ. ನೋಡಿ, ನಾನು ಕೂಡ ಅವರು ಇಬ್ಬರು ಉತ್ತಮ ಸ್ನೇಹಿತರೇ.
ಹೇಳಿದ್ದೀನಿ ಈಗಾಗಲೇ, ನೀವು ಏನೇ ಇದ್ದರೂ ನಿಮ್ಮ ವಸ್ತುಗಳು ಅಥವಾ ನಿಮ್ಮ ಒಡವೆಗಳು ಇದೆಲ್ಲನೂ ಕೂಡ ಎಲೆಕ್ಷನಲ್ಲಿ ನೀವು ಅಫಿಡವಿಟಲ್ಲಿ ನೀವು ಅದನ್ನ ಡಿಕ್ಲೇರ್ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಎಲ್ಲರೂ ಮಾಡಿದ್ದಾರೆ. ಈ ಕೆಲಸವನ್ನು ಅವ್ರು ಮಾಡಬೇಕಾಗಿತ್ತು. ಅವ್ರು ಮಾಡಿದರೆ ಏನೂ ಸಮಸ್ಯೆ ಆಗ್ತಾ ಇರಲಿಲ್ಲ.
ಈ ಹಿಂದೆ ಸಿದ್ದರಾಮಯ್ಯವರು ಅಂತ ವಾಚ್ ತಗೊಂಡೋಗ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು.
ಸಿದ್ದರಾಮಯ್ಯ ಅವ್ರು ಹೇಳಿರೋದು ಆ ವಾಚ್ ಯಾರೋ ಕೊಟ್ರಂತೆ ಅವ್ರಿಗೆ. ಸೊ ಅದಕ್ಕಾಗಿ ಅದು ಕೂಡ ಸಮಸ್ಯೆ ಆಗುತ್ತೆ. ಅದಕ್ಕೆಂದರೆ ನೀವು ರಾಜಕಾರಣಿಗಳಾಗಿ, ಅದು ಮುಖ್ಯಮಂತ್ರಿಗಳಾಗಿ ಇಂಥ ಗಿಫ್ಟ್ಗಳೆಲ್ಲ ತಗೊಳ್ಳೋದ್ರಲ್ಲಿ ಸಮಸ್ಯೆ ಆಗೇ ಆಗುತ್ತೆ. ಅದಕ್ಕೆಂದರೆ ಸಾಮಾನ್ಯವಾಗಿ ಗಿಫ್ಟ್ ಕೊಟ್ಟರೆ ಏನೋ ಒಂದು ಕೆಲಸಕ್ಕಾಗಿ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಜನರು ಆ ಒಂದು ಅಂತ್ಯಕ್ಕೆ ಬರ್ಬೋದು. ಸೊ ಆ ನಿಟ್ಟಿನಲ್ಲಿ ನೀವು ಯಾವತ್ತೂ ಸಹ ಡಿಕ್ಲೇರ್ ಮಾಡಿದ್ರೆ ಒಳ್ಳೆ.